ಡಿಸೆಂಬರ್ 6ರಂದು ಸಂವಿಧಾನ ಮತ್ತು ಬೌದ್ಧ ಧಮ್ಮದ ಸದಾಶಯ ಕುರಿತು ಬೃಹತ್ ಜನಜಾಗೃತಿ ಸಮಾವೇಶ. ಡಿಸೆಂಬರ್ 6ರಂದು ಸಂಜೆ 4 ಗಂಟೆಗೆ ಡಾಕ್ಟರ್ ಅಂಬೇಡ್ಕರ್ ವೃತ್ತ ಬೀದರ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣ ದಿನದ ನಿಮಿತ್ತವಾಗಿ ಸಂವಿಧಾನ ಮತ್ತು ಬೌದ್ಧ ಧಮ್ಮದ ಸದಾಶಯ ಕುರಿತು ಬೃಹತ್ ಜನಜಾಗೃತಿ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಅಂಬೇಡ್ಕರ್ ಮಹಾಪರಿನಿರ್ವಾಣ ಸಮಿತಿ ಅಧ್ಯಕ್ಷರಾದ ಮಾರುತಿ ಬೌದ್ಧೆಯವರು ಮಾತನಾಡಿ ತಿಳಿಸಿದ್ದಾರೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಅಣದೂರಿನ ಪೂಜ್ಯ ಭಂತೆ ಸಂಘರಕ್ಷಿತ್ ಪೂಜ್ಯ ಡಾಕ್ಟರ್ ಸಿದ್ದರಾಮ ಬೆಲ್ದಾಳ್ ಶರಣರು ವಹಿಸಲಿದ್ದಾರೆ. ಉದ್ಘಾಟನೆಯನ್ನು ಅರಣ್ಯ ಪರಿಸರ ಮತ್ತು ಜೀವಶಾಸ್ತ್ರ ಹಾಗೂ ಬೀದರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಅವರು ನೆರವೇರಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಅಂಬೇಡ್ಕರ್ ಮಹಾಪರಿನಿರ್ವಾಣ ಸಮಿತಿ ಅಧ್ಯಕ್ಷರಾದ ನಾನು ಅಧ್ಯಕ್ಷತೆಯನ್ನು ವಹಿಸಲಿದ್ದೇನೆ ಎಂದು ತಿಳಿಸಿದರು. ಮುಂದುವರೆದು ಮಾತನಾಡಿದ ಅವರು, ಮುಖ್ಯ ಅತಿಥಿಗಳಾಗಿ ಪೌರಾಡಳಿತ ಮತ್ತು ಹಜ್ ಖಾತೆ ಸಚಿವ ರಹೀಂ ಖಾನ್, ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಮಾಜಿ ಸಚಿವ ಬಂಡೆಪ್ಪ ಕಾಶಂಪುರ್, ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬಸವರಾಜ ಜಾಬ್ಶೆಟ್ಟಿ, ನಗರಸಭೆಯ ಒಂದು ಅಧ್ಯಕ್ಷರಾದ ಮಹಮ್ಮದ್ ಗೌಸ್, ನಗರ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಪ್ರಶಾಂತ್ ದೊಡ್ಡಿ, ಅಕ್ಕ ಮಹಾದೇವಿ ಪಿಯು ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಪ್ರೊಫೆಸರ್ ಶಿವಶರಣಪ್ಪ ಹುಗ್ಗೆ ಪಾಟೀಲ್, ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಪಂಡಿತರಾವ್ ಚಿದ್ರಿ, ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರಾದ ಸುರೇಶ ಚನ್ಶೆಟ್ಟಿ, ಜ್ಞಾನ ಉದಯ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಕಾಶಿನಾಥ ಚಲುವ, ಬಿಎಸ್ಐ ಜಿಲ್ಲಾಧ್ಯಕ್ಷ ರಾಜಪ್ಪ ಗುನ್ನಳ್ಳಿಕರ್, ಮೂವ್ಮೆಂಟ್ ಆಫ್ ಜಸ್ಟಿಸ್ ಜಿಲ್ಲಾಧ್ಯಕ್ಷ ಸೈಯದ್ ಸರ್ಫರಾಜ್ ಹಶ್ಮಿ, ಪತ್ರಕರ್ತರಾದ ಮಾಳಪ್ಪ ಅಡಸಾರೆ, ಅಣ್ಣಾಭಾವು ಸಾಠೆ ಲೋಕಮಂಚ್ ಟ್ರಸ್ಟ್ ಅಧ್ಯಕ್ಷರಾದ ಎಂಎಸ್ ಮನೋಹರ್, ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯ ವಿಜಯಕುಮಾರ್ ಸೋನಾರೆ, ಮುಖಂಡರಾದ ಬಾಬುರಾವ್ ಹೊನ್ನ, ಯುವ ಮುಖಂಡ ಖಾಜಾ ಶೇಖ್ ಅಧ್ಯಕ್ಷ ಯುವ ಮುಖಂಡರಾದ ಖಾಜಾ ಶೇಖ್ ಅಜರ್, ಯುವ ಉದ್ಯಮಿ ಮಲ್ಲಿಕ್ನಾಥ್ ಮಡಿಗೆ, ನಗರಸಭೆ ಸದಸ್ಯರಾದ ದಿಗಂಬರ್ ಮಡಿವಾಳ್, ಅನಿಲ್ ಗಂಜ್ಕರ್, ಸೂರ್ಯಕಾಂತ್ ಸಾದುರೆ, ಹರಳಯ್ಯ ಸಮಾಜದ ಯುವ ಅಧ್ಯಕ್ಷ ರಾಜ್ಕುಮಾರ್ ವಾಗ್ಮಾರೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಅರುಣ್ ಭಾಗವಹಿಸಲಿದ್ದಾರೆ. ಜೆಸ್ಕಾಂ ಲೆಕ್ಕಾಧಿಕಾರಿ ಸುಮಂತ್ ಕಟ್ಟಿಮನಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ಸಮಿತಿ ಗೌರವ ಅಧ್ಯಕ್ಷ ವಿಷ್ಣುವರ್ಧನ್ ವಾಲ್ದೊಡ್ಡಿ ಸ್ವಾಗತ ಕೋರಲಿದ್ದಾರೆ. ಕೋಶಾಧ್ಯಕ್ಷ ವಿನೋದ್ ಬಂದ್ಗೆ ವಂದಿಸಲಿದ್ದಾರೆ. ಕಾರ್ಯದರ್ಶಿ ರಾಹುಲ್ ಡಾಂಗಿ ನಿರೂಪಣೆ ಮಾಡಲಿದ್ದಾರೆ ಹಾಗೂ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿರುವರು ಎಂದು ತಿಳಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕರ್ನಾಟಕ ಪಂಚಶೀಲ ಕಲಾ ಸಾಹಿತ್ಯ ಪರಿಷತ್ತಿನ ಸೂರ್ಯಕಾಂತ್ ಬಡ್ಗೇರ್ ಸಂಗಡಿಗರು ಭೀಮಗೀತೆಗಳನ್ನು ಮತ್ತು ಸುನೀಲ್ ಕಡ್ಡೆ, ರಾಜ್ಕುಮಾರ್ ಕರುಣಾಸಾಗರ್ ಹಾಗೂ ಶಿವರಾಜ ತಡಪಳ್ಳಿ ಸಂಗಡಿಗರಿಂದ ಕ್ರಾಂತಿ ಗೀತೆಗಳು ಮತ್ತು ಭಜನೆ ಗೀತೆಗಳು ಜರುಗಲಿವೆ ಎಂದು ತಿಳಿಸಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ಸಮಿತಿಯ ಕಾರ್ಯಾಧ್ಯಕ್ಷ ಪವನ್ ಮಿಠಾರೆ, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಗೋರ್ನಾಳ್ಕರ್ ಸೇರಿದಂತೆ ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವರು ಎಂದು ತಿಳಿಸಿದರು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಾಗಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸುವುದಾಗಿ ಈ ಮೂಲಕ ಮಾರುತಿ ಬೌದ್ಧೆಯವರು ಮಾತನಾಡಿ ತಿಳಿಸಿದರು.
ಬೀದರ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣ ದಿನದ ನಿಮಿತ್ತ ಈ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಸಮಿತಿ 2/4/2024ರಂದು ಜರುಗಿದ ಸಭೆಯಲ್ಲಿ ಬೀದರ್ ಜಿಲ್ಲೆಯ ಸಮಸ್ತ ನಾಗರಿಕರು, ಸಂಘ ಸಂಸ್ಥೆಗಳು, ಚಿಂತಕರು, ಸಮಾಜದ ಮುಖಂಡರು ಹಾಗೂ ಎಲ್ಲ ಓಣಿಯ ಮೆರವಣಿಗೆಯ ಸಮಿತಿ ಪದಾಧಿಕಾರಿಗಳು ಆ ಸಭೆಯಲ್ಲಿ ಕೂಡಿ ಅವತ್ತ ಒಂದು ನಿರ್ಣಯ ಬಂತು. ಪ್ರತಿ ವರ್ಷ ಸಮಾಜದಲ್ಲಿ ಒಡಕು ಮಾಡೋಂಥ ಕೆಲಸ ನಡೆದಿದೆ, ಅದಕ್ಕೆ ಯಾರೂ ಗುಂಪುಗಾರಿಕೆ ಬೇಡ. ಇವತ್ತು ಯಾವ ಸಮಿತಿ ಅಂಬೇಡ್ಕರ್ ಜನ್ಮೋತ್ಸವ ಮಾಡ್ತದೆ ಅದೇ ಸಮಿತಿ ಮುಂದೆ 6ನೇ ಡಿಸೆಂಬರ್ ಮಾಡಬೇಕಂತ ಒಂದು ನಿರ್ಣಯ ಆಯಿತು. ಆ ನಿರ್ಣಯದಂತೆ ಹೋದ ಸಮಯದಲ್ಲಿ ಏನು ಅಂಬೇಡ್ಕರ್ ಜನ್ಮೋತ್ಸವ ಸಮಿತಿ ಅದ, ನಾನು ಮಾರುತಿ ಬೌದ್ಧ ಅಧ್ಯಕ್ಷರು, ವಿಷ್ಣುವರ್ಧನ ಗೌರವ ಅಧ್ಯಕ್ಷರು, ಹೀಗೆ ನಮ್ಮ ಅನೇಕರ ಸ್ನೇಹಿತರು ಈ ಒಂದು ಸಮಿತಿಯಲ್ಲಿದ್ದಾರೆ. ಎಲ್ಲರೂ ಕೂಡ ಈ ಒಂದು ಸಮಿತಿಯಲ್ಲಿದ್ದಂಥವ್ರು ನಾವು ಈ ಒಂದು ಪ್ರೋಗ್ರಾಮ್ ಮಾಡಬೇಕು, ಒಂದು ಸಭೆ ಕರಿಬೇಕಂತ ಮತ್ತೊಂದು ಕರೆದೇ ಒಂದು ನಿರ್ಣಯ ಮಾಡಿ ಗೆಸ್ಟ್ ಯಾರಿಗೆ ಕರಿಬೇಕಂತ ಅಂಬಷ್ಟರಲ್ಲಿ ಇದ್ದೆವು. ಅಂಥದ್ರಲ್ಲೇ ಒಂದು ಕೆಲವೊಂದು ಜನ ಸಮಾಜದಾಗ ಯಾವಾಗ ನೋಡಿದಾಗ ಕೆಲವೊಂದು ಜನ ಸಣ್ಣ ದಲಿತ ಸಂಘಟನೆಗಳ ಒಕ್ಕೂಟ ಅಂತ ಮಾಡ್ತಾರೆ. ಮತ್ತು ನಾವೆಲ್ಲ ಇದ್ದವ್ರು ಏನಿದ್ದೆವು, ನಾವು ಇವತ್ತಿನ ತನಕ ಒಂದು ದಿವಸ ಸಮಾಜದಾಗ ಕೆಟ್ಟ ಹೆಸರು ಬೇಡ್ದು. ಬೀದರ್ ಜಿಲ್ಲೆಯಲ್ಲಿ ಹಿಂದಿನ ಒಂದು ಐತಿಹಾಸಿಕ ಇತಿಹಾಸ ಮಾಡಿದಂಥ ದಲಿತ ಸಮುದಾಯ ಇಲ್ಲಿ ಒಂದು ತನ್ನದೇ ಆದಂಥ ಛಾಪು ಮುಟ್ಕೊಂಡು ದಲಿತ ಸಂಘರ್ಷ ಸಮಿತಿ ಹುಟ್ಟಿನ ಹಿಡಿದು ಈ ಅನೇಕ ಕಷ್ಟಗಳು ನೋಡಿ ಅನುಭವಗಳು ಜೊತೆಯಲ್ಲಿ ಇದ್ದಂತ ಬೆಳೆದಂಥವ್ರು ಇದ್ದೆವು. ಆದ್ರೂ ಕೂಡ ಇವತ್ತು ಜಿಲ್ಲೆಯಲ್ಲಿ ಸಮಾಜದಾಗ ಒಡಕು ಮೂಡೋಂಥ ಕೆಲಸ ಅನೇಕ ಸರ್ತಿ ಆದ್ರೂ ಕೂಡ ಅದಕ್ಕೆ ನಾವು ತೆಕ್ಕೆಗೆ ತಗೊಂಡು ಮತ್ತೆ ಅನೇಕ ತಲೆ ಎಂತೆಂಥ ಸಮಸ್ಯೆಗಳು ಬಂದರೂ ಕೂಡ ಅದರ ವಿರುದ್ಧ ಹೋರಾಟ ಮಾಡೋದು, ಸರ್ಕಾರದಾಗ ಅನೇಕ ಚಳವಳಿ ಮಾಡಿ ಇವತ್ತು ಈ ಒಂದು ಸಂಘಟನೆ ನಮ್ಮದು ಕೆಲಸ ಮಾಡ್ತಾಯಿದೆ. ಆದ್ರೂ ಕೂಡ ಇವತ್ತು ಮತ್ತೆ ಅಂಬೇಡ್ಕರ್ ಸ್ಮರಣ ದಿನ ಈ ಹಿಂದೆ ಎಂದೂ ನಾವು ನೋಡಲಿಲ್ಲ. ಅಂಬೇಡ್ಕರ್ ಅವರು ನಮಗೆ ಅಂಥ ಕತ್ತಲಲ್ಲಿದ್ದಂಥ ಬೆಳಗ್ಗೆ ತಂದು ತಮ್ಮ ಜೀವನ ಪೂರ್ತಿ ನಮ್ಮ ನರಕದ ಜೀವನ ಒಂದು ಅವರು ಇವತ್ತು ಬೆಳಗ್ಗೆ ತಂದು ಇವತ್ತು ಹಸನು ಮಾಡಿದಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥ ಸಮಯದಲ್ಲಿ ಇವತ್ತು ಪತ್ರಿಕೆಗಳನ್ನ ಇವತ್ತು ಓದ್ದ, ಚಳಿಗಾಲ ಇದೆ, ಚಳಿಗಾಲ ಇದ್ದಾಗ ನಾವು ಅದಕ್ಕೆ ಬೆಳಗ್ಗೆ 9 ಗಂಟೆಗೆ ಫ್ಲ್ಯಾಗ್ ಹಾಸ್ಟಿಂಗ್ ಇಲ್ಲ, 10 ಗಂಟೆಗೆ ಅಂತ ಇವರು ಯಾರು ಅಧಿಕಾರ ಕೊಟ್ಟರು?
ಇದು ಯಾರು ಸ್ವಂತ ಸ್ವತ್ತಲ್ಲ ಬಾಬಾ ಸಾಹೇಬರು. ಈ ಜಿಲ್ಲೆಯ ಅನೇಕ ಹೋರಾಟಗಳು ನಮ್ಮ ದಲಿತ ಸಂಘರ್ಷ ಸಮಿತಿ ಹುಟ್ಟಿ ಅನೇಕ ಜನ ಮರೆದು ಹೋಗಿದ್ದಾರೆ. ಇವತ್ತು ಅನೇಕ ಹೋರಾಟಗಳು ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಅಂಬೇಡ್ಕರ್ ಅವರು ಕಂಡಂಥ ಕನಸು ಇವತ್ತು ಸರ್ಕಾರದ್ದು 15 ಆಗಸ್ಟ್ ಇರ್ಬೋದು, 26 ಜನವರಿ ಇರ್ಬೋದು, ಎಂಥ ಮಳೆ ಬಂದ್ರೂ ಕೂಡ ಇವತ್ತು ಸರ್ಕಾರದ ಪ್ರತಿನಿಧಿಗಳು ಯಾರಿರಲಿ ಅವ್ರು ಬಂದು ಫ್ಲಾಗ್ ಹಾಸ್ಟಿಂಗ್ ಮಾಡ್ತಾರೆ. ಇವತ್ತು ನಮಗೆ ಚಳಿ ಅಂದರೆ ಚಳಿ, ಹಸಿವೆ, ಎಲ್ಲ ಬಿಸಿಲು ಎಲ್ಲ ನಿವಾರಣೆ ಮಾಡಿ ಇವತ್ತು ಬೆಳಕಿನ ಕೂಡಿಸಿ ಇವತ್ತು ಛತ್ತಿನ ಮನ್ಯಾಗ, ಬೆಳಕಿನ ಮನ್ಯಾಗ ಇಂಥ ಒಂದು ಸ್ಥಳದಲ್ಲಿ ನಮಗೆ ಇವತ್ತು ಕೂಡಿಸಿದ್ದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದೊಂದು ನೆಪ ಓಡಿ ತಮ್ಮದೇನೋ ಬ್ಯಾಳಿ ಬೇಯಿಸ್ಕೊಳಕ ತಮಗೇನಾರ ಚಳಿ ಆಯ್ತಿರ್ಬೇಕು, ತಮಗೇನಾರ ವೀಕ್ನೆಸ್ ಇದ್ದಿರಬೇಕು. ಆದ್ರೆ ಸಮಾಜ ಎಂದು ವೀಕ್ ಇಲ್ಲ, ವೀಕ್ನೆಸ್ದಾಗಿಲ್ಲ. ಅದು ಪ್ರತಿ ವರ್ಷದಂತೆ 9 ಗಂಟೆಗೆ ಫ್ಲ್ಯಾಗ್ ಹಾಸ್ಟಿಂಗು, ಅದು ಪ್ರೋಟೋಕಾಲ್ ಅಲ್ಲ, ಜಿಲ್ಲಾಧಿಕಾರಿ ಬರಬೇಕು ಅವರು ಬರಬೇಕಂತಲ್ಲ. ಪ್ರತಿ ವರ್ಷ ಅಂಬೇಡ್ಕರ್ ಜಯಂತಿಗೆ ಇವ್ರು ಯಾರೂ ಕೂಡ ಅಲ್ಲಿ ಬರಲ್ರು. 15 ಆಗಸ್ಟು, 26ನೇ ಜನವರಿ ಪ್ರತಿ ವರ್ಷ ಅಂಬೇಡ್ಕರ್ ಏನು ಭವನ ಇದೆ, ಆ ಭವನ ಸಮಿತಿದವರು ಪ್ರತಿ ವರ್ಷ ಮಾಡ್ತಾರೆ. ಅದರಲ್ಲಿ ನಾನೇ ಭಾಗಿಯಾಗ್ತೀನಿ. ಆದರೆ 15ನೇ ಆಗಸ್ಟ್ 26 ಜನವರಿಗೆ ಇವರಿಗೆ ಅಂಬೇಡ್ಕರ್ ಬಗ್ಗೆ ಅದ ಕಳಕಳಿ ಇಲ್ದವರು 26 ಜನವರಿ, 6 ಡಿಸೆಂಬರ್, 14 ಏಪ್ರಿಲ್ ಬಂದಾಗೆ ಇವ್ರಿಗೆ ಯಾಕೆ ಕಳಕಳಿ ಬರ್ತಾರೆ ನನಗೇನೋ ಗೊತ್ತಾಯ್ತಲ್ಲ. ಎಂದೂ ಕೂಡ ಒಕ್ಕೂಟ ಮಾಡಲ್ರಿಲ್ಲ, ಸಮಾಜದಾಗ ಕೆಲಸ ಮಾಡೋದಿಲ್ಲ. ಆದ್ರೆ ಇವತ್ತ ಇಂಥ ಒಂದು ಸಂಘಟಕರಿಗೆ ನಾನು ಪ್ರಶ್ನೆ ಇದೆ, ನೀವೇನು ಇವತ್ತು ಸಮಾಜದಾಗ ವಿಷ ಬೀಜ ಬಿತ್ತಂತ ಕೆಲಸ ಮಾಡ್ತಾರೆ, ದಯಮಾಡಿ ಬಿಡ್ರಿ. ಇಲ್ಲ ಮುಂದೆ ಬರೋಂಥ ದಿನಗಳಲ್ಲಿ ಸಮಾಜ ನಿಮ್ಗೆ ತಕ್ಕ ಪಾಠ ಕಲಿಸ್ತಂತ ಇವತ್ತು ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ. ಜನ್ಮೋತ್ಸವ ಸಮಿತಿಯ ನಿರ್ಣಯದಂತೆ ಅವತ್ತಾಗಿತ್ತು. ಆ ಪ್ರೊಸೀಡಿಂಗ್ನಲ್ಲಿ ಇದ್ದಂಥ ಒಂದು ನಿಯಮದಂತೆ ಇವತ್ತು ನಾವು ಮತ್ತೆ ಅವರು ಹಿಂಗೆ ಒಕ್ಕೂಟ ಮಾಡ್ಕೊಂಡು ಈ ಕಾರ್ಯಕ್ರಮ ಮಾಡಿದ್ರೆ ನಾವೇ ಬಿಡಬೇಕಂತ ನಮ್ಮ ಸಂಘಟನೆ ಆಗುತ್ತಿದ್ದಂಥ ಪದಾಧಿಕಾರಿಗಳಿದ್ರು, ಸಮಿತಿಯೆಲ್ಲ ಸದಸ್ಯರಿದ್ರು, ಅವರೆಲ್ಲವೂ ಕೂಡಿ ಒಂದು ನಾವು 9 ಗಂಟೆಗೆ ಫ್ಲಾಗ್ ಹಾಸ್ಟಿಂಗ್ ಮಾಡೋದು ಪ್ರತಿ ವರ್ಷ ಅಂತೆ. ಮತ್ತು ಈ ವರ್ಷವೂ ಕೂಡ ಬಹಿರಂಗ ಸಭೆ ನಾವು ಸಾಯಂಕಾಲ 4 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಂತ ಇವತ್ತು ಒಂದು ನಿರ್ಣಯ ಇದೆ. ಆ ನಿರ್ಣಯ ಅಂತ ಇವತ್ತು ಅಂಬೇಡ್ಕರ್ ಸ್ಟ್ಯಾಚು ಎದುರುಗಡೆ 4 ಗಂಟೆಗೆ ಒಂದು ಬೀದರ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಅರಣ್ಯ ಮತ್ತು ಪರಿಸರ ಸಚಿವರು ಅವತ್ತ ಒಂದು ಸಭೆಯನ್ನು ಉದ್ಘಾಟನೆ ಮಾಡ್ತಾರೆ. ಪೌರಾಡಳಿತ ಸಚಿವರು ಮುಖ್ಯ ಅತಿಥಿಯಾಗಿರ್ತಾರೆ. ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಸಂಘರಕ್ಷಿತ್ ಭಂತೆ, ಪೂಜ್ಯ ಭಂತೆ ಸಂಘರಕ್ಷಿತ್ ಹಾಗೂ ಡಾಕ್ಟರ್ ಬೆಲ್ದಾಳ್ ಶರಣರು ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಹಿರಿಯರಾದಂಥ ನಮ್ಮ ಜಿಲ್ಲೆಯ ಪ್ರಮುಖರಾದಂಥ ಮಾಜಿ ಸಚಿವರು ಸನ್ಮಾನ್ಯ ಬಂಡೆಪ್ಪ ಕಾಶೆಂಪುರು ಹಾಗೂ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ ಹಾಗೂ ಅನೇಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ನಮ್ಮ ಶಿವರಾಜ್ ಚನ್ನಶೆಟ್ಟಿ ಮತ್ತು ಪಂಡಿತರಾವ್ ಚಿದ್ರಿ, ಮಾಳಪ್ಪ ಅಡಸಾರೆ ಹಾಗೂ ನಮ್ಮ ಸಂಘಟನೆ ಎಲ್ಲ ಪ್ರಮುಖರು, ನಮ್ಮ ವಿಷ್ಣುವರ್ಧನ್ ವಾಲ್ದಡ್ಡಿ, ನಮ್ಮ ಪವನ್ ಮಿಟಾರೆ ಬಂದಿಗೆ ಹಾಗೂ ರಾಜು, ಇನ್ನು ಇತರರು ಎಲ್ಲರೂ, ರವಿ, ಹೀಗೆ ಅನೇಕ ಜನ ಆ ಒಂದು ಸಂಘಟನೆಯಲ್ಲಿ ರಾಹುಲ್ ಡಾಂಗೆ, ಮಹೇಶ್ ಗ್ವಾರ್ನಾಳ್ ಇವರೆಲ್ಲರೂ ಕೂಡ ಅವತ್ತು ವೇದಿಕೆ ಮೇಲೆ ಇರ್ತಾರೆ. ಮತ್ತು ಈ ಕಾರ್ಯಕ್ರಮದ ಪ್ರಾಸ್ತಾವಿಕವನ್ನು ಸುಮಂತ ಕಟ್ಟಿಮನಿ ಅವರು ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕ ಮಾತನಾಡಿದ್ರೆ, ಹಾಗೆ ಸಮಾಜದ ಎಲ್ಲ ಹಿತಚಿಂತಕರು, ಬಾಂಧವರು, ಅಂಬೇಡ್ಕರ್ ಅಭಿಮಾನಿಗಳು ಮುಂಜಾನೆ 9 ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಬಂದು ಫ್ಲಾಗ್ ಹಾಸ್ಟಿಂಗ್ದಲ್ಲಿ ಭಾಗಿಯಾಗಬೇಕು. ಹಾಗೂ ಅದೇ ರೀತಿ 4 ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಎದುರು ಏನು ಬಹಿರಂಗ ಸಭೆ ಇದೆ, ಈ ಸಭೆಯಲ್ಲಿ ತಾವೆಲ್ಲ ಬಂದು ಈ ಕಾರ್ಯಕ್ರಮದ ಶೋಭೆ ತರಬೇಕಾಗಿ ತಮ್ಮಲ್ಲಿ ತಮ್ಮ ಮುಖಾಂತರ ನಾನು ವಿನಂತಿಸ್ತೇನೆ.